ನಿಮ್ ಸಮಸ್ಯೆನ ನೀವೇ ಹೇಳಿದ್ರ ಅಥವಾ ಅವರೇ
ಸಕ್ಸಸ್ ಕಡಿಮೆ. ಕೆಲಸ ಕಾರ್ಯಗಳು ಯಾವ
ನಾವು
ಹೇಳಿದ್ರ?
ಮಾಡೋಕೋರು ಫಲ ಕೊಡುತ್ತೆ.
ಬಾಯೇ ತೆಗ್ದಿಲ್ಲ, ಬಂದು ಕೂತ್ವಿ ಅಷ್ಟೇ.
ಒಂದಲ್ಲ ಒಂದು ಪ್ರಾಬ್ಲಮ್. ಪ್ರಾಮಾಣಿಕವಾಗಿ ಏನ್ ಮಾಡಿದ್ರು ನಿಲ್ದಿಲ್ಲ.
ಏನ್ ನಡೀತು ನಿಜವಾಗಿ ಅವ್ರು ಹೇಳ್ಬಿಟ್ರು. ನಾವು ನಿಂತ್ವಿ ಅಷ್ಟೇ.
ಖಂಡಿತ 3 ಬಾರಿ ನೀರ್ ಹಾಕ್ಸಿ ಸರಿ ಆಯ್ತು.
ನಾನು ಬಾಯೇ ತೆಗ್ದಿಲ್ಲ, ನನ್ನ ನೋಡು ಇಲ್ಲ ಅವ್ರು ಸರಿಯಾಗಿ ಕೂತ್ರೋ ಇಲ್ವಾ ನಿಜ ಏನೈತೆ ಅಂತ ನಮ್ದು ನಡೆದಿರೋದು ಒಂದ್ ಸೆಕೆಂಡಲ್ಲಿ ಹೇಳ್ಬಿಟ್ರು.
ಅದಕ್ಕೆ ಶ್ರೀಚಕ್ರ ನೀರ್ ಹಾಕ್ಸಿ ಅಂತ ಹೇಳಿದ್ರೆ ಅಮಾವಾಸ್ಯೆ ಹುಣ್ಣಿಮೆಗೆ ಶ್ರೀಚಕ್ರ ನೀರ್ ಹಾಕ್ತೀವಿ.
ನಮಗೆಲ್ಲ ಕರೆಕ್ಟಾಗಿ ಹೇಳಿದ್ದಾರೆ, ಸಂತೋಷ ಆಯ್ತು.
ಯಾರ ಬಗ್ಗೆ ನೋಡ್ಬೇಕು?
ಅವ್ರು ಹೇಳಿದ ಮಾತು ನಿಜ ಅನ್ನಿಸ್ತು ನನಗೆ. ನಂಬಿ ಬಂದಿದ್ದೀನಿ. ನನ್ಗೆ ಒಳ್ಳೇದಾದ್ರೆ ತುಂಬಾ ಶಕ್ತಿ ಪವರ್ ಅನ್ಸತ್ತೆ, ತುಂಬಾ ಪವರ್ ಅನ್ಸತ್ತೆ.
ಅರ್ಧ ಇರಲ್ಲ, ಆರ್ಗ್ಯುಮೆಂಟ್ ಜಾಸ್ತಿ, ಎಜುಕೇಶನ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಕಡಿಮೆ, ಮತ್ತೆ ಏನಾದ್ರು ವಾದ, ತಾಳ್ಮೆ ಇಲ್ಲ, ಅಳು ಜಾಸ್ತಿ, ಮನೇಲಿ ನೆಮ್ಮದಿ ಇಲ್ಲ, ಏನ್ ವ್ಯವಹಾರ ಮಾಡಿದ್ರು ಕೈ ಎತ್ತಲ್ಲ.
ನಾನು ಎಲ್ಲೆಲ್ಲೋ ಹೋಗಿದ್ದೀನಿ, ನೋಡಿದ್ದೀನಿ. ನನ್ನ ಬಾಯಿಂದ ಒಂದು ವಸ್ತು ಹೋದ್ರೇನೆ ಅಲ್ಲಿಂದ ಒಂದು ವಸ್ತು ಸಿಕ್ಕಿದೆ. ಇದೇ ಫಸ್ಟು ನನಗೆ ಅವ್ರ ಕಡೆಯಿಂದ ನನ್ನ ಮೂಲಕ ನಂದು ಏನು ನಡೆದಿದೆ ಅದು ನಡೆದಿರೋದು ಇದೇ ಫಸ್ಟ್.
ಒಂದ್ ಜ್ಯೂಸ್ ಮಾಡ್ಕೊಡ್ದು ಒಂದ್ ಮನೇಲಿ ಒಂದ್ ಮನೆ ಹೊಡೆದಾಕಿ,
ನಂಗೆ ತುಂಬ ಸಂತೋಷ ಆಯ್ತು, ತುಂಬ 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 ಸಮಾಧಾನ ಆಯ್ತು.
ಒಳಗಾಲು. ಒಂದ್ ವರ್ಷ 4 ತಿಂಗಳೊಳಗೆ ಮಕ್ಳಾಗ್ತದೆ ಹೋಗಿ, ಅಂದ್ರೆ 16 ತಿಂಗಳ ರಿಸಲ್ಟ್ ಸಿಗುತ್ತೆ. ಹಾಸ್ಪಿಟಲ್ ಹೋಗಿ ತೋರಿಸಿದ್ರು ಕೂಡ ಏನು ಇಲ್ಲ, ರಿಸಲ್ಟ್ ಸಿಗುತ್ತೆ, ದೂರದ ಫಲ ಅಂತ ಹೇಳ್ತಾರೆ, ಪರಿಹಾರನೇ ಸಿಗ್ತಿಲ್ಲ. ಮನೇಲೂ ನೆಮ್ಮದಿ ಇಲ್ಲ, ಹೊರಗೂ ನೆಮ್ಮದಿ ಇಲ್ಲ. ಇದರಿಂದ ಕಾಣಬಾರ್ದು ಕಂಡೋಗಿದ್ದಾರೆ. ದೇವರು ದಿಂಡ್ರು ಯಾರೇನ್ ಹೇಳ್ತಾರೆ ಎಲ್ಲಾ ಪ್ರಯತ್ನ ಮಾಡಿ ಸಾಕಾಗೋಗೈತೆ. ಮನೇಲಿ ಹಣಕಾಸು ಎಷ್ಟು ಬಂದು ನಿಲ್ತಿಲ್ಲ, ಏನೇ ಒಂದ್ ಕೆಲಸ ಕಾರ್ಯ ಮಾಡೋಕೋರು ಆಗ್ತಿಲ್ಲ, ಯಾವ ಎಲ್ಲ ಇದ್ದು ನೆಮ್ಮದಿ ಇಲ್ಲ. ಇದೊಂದ್ರಿಂದ ಹೆಣ್ಣಾರಾಗ್ಲಿ ಗಂಡಾರಾಗ್ಲಿ ಮಕ್ಳಿಲ್ಲ ಅನ್ನೋದ್ರಿಂದ ಹೊರಗೆ ಬಂದ್ರೆ ಸಾಕು ಅನ್ನೋ ಮಟ್ಟಕ್ಕಾಗತ್ತೆ. ಖಂಡಿತ ಆಗತ್ತೆ ಹೋಗಿ. ಮುಟ್ಟಾದ ಐತಿ,
ಮನ್ಸಿಗೆ ಸಮಾಧಾನ ಇಲ್ಲ.
ಆರೋಗ್ಯದಲ್ಲಿ ಬಾಧೆ, ಕಡಿಮೆ ವಿರೋಧ, ಜನದೃಷ್ಟಿ, ಆರೋಗ್ಯದಲ್ಲಿ ಬಾಧೆ, ಹಣಕಾಸು ಎಷ್ಟು ಬಂದು ನಿಂತಿಲ್ಲ.